Kalaburagi ನಗರ ಮತ್ತು ಜಿಲ್ಲಾದ್ಯಂತ ಅನಧಿಕೃತವಾಗಿ ಗೋಮಾಂಸ ಮಾರಾಟ ಮಾಡುತ್ತಿರುವ ಕಸಾಯಿ ಅಂಗಡಿಗಳನ್ನು ಪತ್ತೆ ಹಚ್ಚಿ ಕೂಡಲೇ ಅಂತಹ ಕಸಾಯಿಖಾನೆಗಳನ್ನು ತೆರವುಗೊಳಿಸಬೇಕು ಮತ್ತು ಗೋಮಾಂಸ ಮಾರಾಟ ತಡೆಯಬೇಕೆಂದು ಆಗ್ರಹಿಸಿ ರಾಷ್ಟ್ರ ರಕ್ಷಣಾ ಪಡೆ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಿದ್ದೇವೆ ಎಂದು ಜಿಲ್ಲಾಧ್ಯಕ್ಷ ಮಡಿವಾಳಪ್ಪ ಅಮರಾವತಿ ತಿಳಿಸಿದರು.
ರಕ್ಷಣಾ ಪಡೆ Kalaburagi ಜಿಲ್ಲಾ ಘಟಕ ವತಿಯಿಂದ ಇವತ್ತು Kalaburagi ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸಿದ್ದೀವಿ. ಈಗ ಪ್ರಸ್ತುತ ರಂಜಾನ್ ತಿಂಗಳು ನಡೆದಿದೆ. ಈ ರಂಜಾನ್ ತಿಂಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ, ಕೆಲವು ಕಡೆ ಗಲ್ಲಿ ಗಲ್ಲಿಗೆ ಏನ್ ಮಾಡ್ತಾ ಇದ್ದಾರೆ, ಬೆಫಾಲೋ ಬೀಫ್ ಅಂತ ಹೋಟೆಲ್ ಹೆಸರಿಡ್ತಾ ಇದ್ದಾರೆ. ಇನ್ನೊಂದು ಗೂಡಂಗಡಿಗಳಲ್ಲಿ ಅಂದ್ರೆ ಈ ಡಬ್ಬಿಗಳಲ್ಲಿ ಕೂಡ ಈ ಬೆಫಾಲೋ ಅಂತ ಅಂದ್ರೆ ದಂದ ಮಾಂಸವನ್ನು ಮಾರಾಟ ಮಾಡ್ತಾ ಇದ್ದಾರೆ. Kalaburagi ಜಿಲ್ಲಾಧಿಕಾರಿಗಳು ಇವೆಲ್ಲ ಹೋಟೆಲ್ಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ತೆರವುಗೊಳಿಸಬೇಕು. ಅದೇ ರೀತಿಯಾಗಿ Kalaburagi ನಗರ ಮತ್ತು Kalaburagi ಜಿಲ್ಲಾದ್ಯಂತ ಅಧಿಕೃತವಾಗಿ ಅಂದ್ರೆ ಇಲ್ಲಿಗಲ್ ಅನಧಿಕೃತವಾಗಿ ಏನು ಕಸಾಯಿಖಾನೆಗಳು ತಲೆ ಎತ್ತಿ ನಿಂತಿದ್ದಾವೆ, ಎಲ್ಲ ಕಸಾಯಿಖಾನೆಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ತೆರವುಗೊಳಿಸಬೇಕೆಂದು ಇವತ್ತು ರಾಷ್ಟ್ರ ರಕ್ಷಣಾ ಪಡೆ Kalaburagi ಜಿಲ್ಲಾ ಘಟಕ ವತಿಯಿಂದ Kalaburagi ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ. ಮಡಿವಾಳಪ್ಪ ಅಮರಾವತಿ, ರಾಷ್ಟ್ರ ರಕ್ಷಣಾ ಪಡೆ ಜಿಲ್ಲಾಧ್ಯಕ್ಷ, Kalaburagi.
ಜೈ ಶ್ರೀರಾಮ್. ಗಾವೋ ವಿಶ್ವಸ್ಯ ಮಾತರಂ. ಗೋವನ್ನು ನಾವು ಸನಾತನ ಹಿಂದೂ ಧರ್ಮದಲ್ಲಿ ತಾಯಿ ಎಂದು ಪೂಜಿಸುತ್ತೇವೆ, ಆರಾಧಿಸುತ್ತೇವೆ. ಇಂತಹ ಗೋಮಾತೆಯನ್ನು ಇವತ್ತು Kalaburagi ಜಿಲ್ಲೆಯಾದ್ಯಂತ ಗಲ್ಲಿ ಗಲ್ಲಿಯಲ್ಲಿ ಕೆಲವೊಂದು ಪ್ರದೇಶಗಳಲ್ಲಿ ತಮ್ಮ ಅಂಗಡಿಯಲ್ಲಿ ಈ ದನ ಮತ್ತು ಕುರಿ ಮಾಂಸಗಳ ಜೊತೆಗೆ ಗೋಮಾತೆಯ ಮಾಂಸ ಕೂಡ ಈಗಾಗಲೇ ಮಾರುತ್ತಿರುವಂಥ ಒಂದು ಸುದ್ದಿ ಪ್ರತಿಯೊಂದು ಕಡೆ ಹಬ್ಬಿದೆ. ಕಾರಣ ರಾಷ್ಟ್ರ ರಕ್ಷಣಾ ಪಡೆಯ Kalaburagi ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲೆಯ ಅಧ್ಯಕ್ಷರು ಶ್ರೀಯುತ ಮಡಿವಾಳಪ್ಪ ಅಮರಾವತಿ ಅವರ ನೇತೃತ್ವದಲ್ಲಿ ನಾವು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಈ ಒಂದು ಪರಿ ಈ ಇದರ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಆದಷ್ಟು ಬೇಗನೆ ಇದರ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಅನಗೃ ಅನಧಿಕೃತವಾಗಿ ಏನು ಈ ಗೋಮಾಂಸಗಳನ್ನು ಮಾರುತ್ತಿರುವುದು ಮತ್ತು ಅನಧಿಕೃತವಾಗಿ ಈ ಕಸಾನ ಕಸಾಯಿಖಾನೆಗಳು ನಡೆಯುತ್ತಿದ್ದೇವೆ, ಅಂತಹ ಕಸಾಯಿಖಾನೆಗಳನ್ನು ಶೀಘ್ರದಲ್ಲೇ ಮುಚ್ಚಿಸುವಂತ ಒಂದು ನಿಟ್ಟಿನ ಕ್ರಮ ತೆಗೆದುಕೊಳ್ಳಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರಾಷ್ಟ್ರ ರಕ್ಷಣಾ ಪಡೆಯ Kalaburagi ಜಿಲ್ಲೆ ವತಿಯಿಂದ ನಾವು ಒಂದು ಮನವಿ ಸಲ್ಲಿಸಿದ್ದೇವೆ. ಜೈ ಶ್ರೀರಾಮ್.